ವ ರೀ ಅಣ್ಣ ತಮ್ಮಂದ್ರಿ ಹಾಗೆ ಮಿತ್ರರು ಈಗಾಗಲೇ ಇಪ್ಪತ್ತೈದನೇ ತಾರೀಕಿಂದ ಬಿದರನ್ನು ಪ್ರಾರಂಭ ಮಾಡಿ ಮೊದಲೇ ಹಂತದ ಇವತ್ತು ಒಂದನೇ ತಾರೀಕು ಮೊದಲೇ ಹಂತ ಇವತ್ತು ಮುಕ್ತ ಆಗ್ತದೆ ಅತಿ ಶೀಘ್ರದಲ್ಲಿ ನಾಳೆ ಡೆಲ್ಲಿಗೆ ಹೋಗಿ ಡೆಲ್ಲಿ ಮುಂದಿನ ಎರಡನೇ ಹಂತ ಎಲ್ಲಿಂದ ಪ್ರಾರಂಭ ಮಾಡೋದು ಅತಿ ಶೀಘ್ರದಲ್ಲಿ ದಿನಾಂಕ ಮತ್ತು ಜಾಗ ಅತಿ ಶೀಘ್ರ ನಾಳೆ ನಾಡ್ದದಲ್ಲಿ ಎರಡು ದಿವಸದಲ್ಲಿ ಎರಡನೇ ಹಂತದ ಸ್ಥಳ ಮತ್ತು ಅಲ್ಲಿಂದ ಎಲ್ಲ ಮುಖ್ಯ ಯಾರ ಪರ ಅಲ್ಲಿಂದ ಮಾಡಬೇಕನ್ನೋಂಥ ವಿಷಯವನ್ನು ಅತಿಶೀಗ ನಾಳೆ ನಾಡದಲ್ಲಿ ಪ್ರಕಟ ಮಾಡ್ತೇವೆ ಈಗ ವಿಶೇಷವಾಗಿ ಬಿದರ್ ಮತ್ತು ಗುಲ್ಬರ್ಗ ಯಾದಗಿರಿ ರಾಯಚೂರು ಬೆಳಗಾಂವ್ ಇಲ್ಲಿ ನೋಡಿದರೆ ಭಾಳಷ್ಟು ಅನಾಹುತ ಆಗುವಂಥ ಮುಂದಿನ ಧೋರಣೆ ನಮ್ಮ ಕಂಡು ಬಂದಿದೆ ಬರೀ ವಪ್ ಒಬ್ಬ ನಾವು ಭಾಳಷ್ಟು ಐವತ್ನಾಲ್ಕನೇ ವಿಷದಿಂದ ನೇರವರು ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೋತ ಬಂದಿದ್ದೇವೆ ನಾವು ಸತತ ಐದು ಬಾರಿ ಶಾಸಕ ಇದ್ದು ಈ ಎರಡು ಬಾರಿ ಈ ಬಿ ಜೆ ಪಿಯಲ್ಲಿ ಶಾಸಕ ಏಳು ಬಾರಿ ಶಾಸಕ ಆಗಿ ನಂಬಿಕಿದ್ದು ಮೊದಲಾಗೆ ಕುಮಾರಂಗಂ ಬಂಗಾರಪ್ಪು ಅಥವಾ ಯತ್ನಾ ಮೊದಲಿಂದ ಇದ್ದು ವಫ್ ಬ ಬಗ್ಗೆ ಇತ್ತು ಎಷ್ಟು ಕೆಟ್ಟ ಕರಾಳ ಕಾಣುವ ನಮ್ಗೆ ಗೊತ್ತಿರಲಿಲ್ಲ ಯಾಕಂದ್ರೆ ಅವ್ರಿಗೆ ವಫ್ ಅಂದರೆ ನಾವು ಒಂದು ಮುಸಲ್ಮಾನ್ರ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು ವಕ್ ಇರಬೇಕಾದ್ರೆ ನಮ್ಮ ತಲೆಯಲ್ಲಿತ್ತು ಯಾವಾಗಪ್ಪ ನಮ್ಮ ಹತ್ತಿರ ಮೊದಲು ಪ್ರಾರಂಭ ಮಾಡಿದ್ರು ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡಿದ್ರು ನಾವು ಹಂತ ಹಂತವಾಗಿ ನಮಗೆಲ್ಲ ವಿಷಯ ಗೊತ್ತಂತ ಭಾಳ ಅನಾಹುತ ಭಾಳ ಮುಂದಿನದಲ್ಲಿ ನಮ್ಮ ಭಾರತದ ದೇಶಕ್ಕೆ ವಿಶೇಷ ಹಿಂದೂ ಧರ್ಮಕ್ಕೆ ಹಿಂದೂ ಮಠ ಮಂದಿರಿಗೆ ರೈತರ ಭೂಮಿಗೆ ಇದು ಭಾಳ ಕರಾಳ ಕಾಣಿರುವುದರಿಂದ ಇದು ಸಂಪೂರ್ಣವಾಗಿ ಭಾರತದ ತೊಲಗೊಳ್ಳುವಂಥದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಗಾಗಲೇ ಈ ಸದಾ ಸಂಸತ್ತಲ್ಲಿ ಮಣ್ಣೆ ಮಂಡನೆ ಮಾಡಿದ್ದಾರೆ ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಈ ದಿನ ಆಕತೆ ತಿಳಿದದ್ದು ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಫದಿಂದ ಎಷ್ಟು ಅನ್ಯಾಯ ಆಗಿತ್ತು ಅನ್ನುವಂಥ ಪೂರ್ಣ ಅಧ್ಯಯನ ಆಗಬೇಕು ಅಂತ ಮುಂದೆ ಹಾಕಿದ್ದಾರೆ ಇದು ಯಾಕಂದರೆ ಒಂದು ಪಕ್ಷಾತೀತ ಜಾತ್ಯಾತೀತ ಹೊರಟದೆ ವಿಶೇಷವಾಗಿ ವಫ್ ಹೋರಾಟ ಮುಸಲ್ಮಾನ ಇರೋದು ಅಂತ ಬಿಂಬಿಸಿಕ ಪ್ರಯತ್ನ ಮಾಡ್ತಾರೆ ಕೆಲವು ಜನ ಇದು ಜ ನೀವು ನೋಡಿರ್ಬೋದು ಮುಸಲ್ಮಾನ ಹೊಲಗಳು ಸೇತೆ ಮುಸಲ್ಮಾನ ಅಂಗಡಿಗಳು ಸೇತೆ ಅವ್ರ ಕ ಕಂಬಳಿಕೆ ಮಾಡ್ಕೊಂಡು ಒಂದು ವಾಫ್ದಿಂದ ಮಾಪಿ ಆಗಿದೆ ಅದು ನಮ್ಮ ವಫ್ ಆಸ್ತಿ ಅನ್ನೋದು ತಗೊಳ್ಳೋದು ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ ಮುಂಬೈ ಅಂತ ಪಟ್ಟಣದಲ್ಲಿ ಪುಣಾದಲ್ಲಿ ದಿಲ್ಲಿಯಲ್ಲಿ ಜೈಪುರದಲ್ಲಿ ವಫ್ ಮುಖಾಂತರ ಭೂಮಿ ನಮ್ಮ ತೊಗೊಳೋದು ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು ಅದು ಸಾವಿರಾರು ಕೋಟಿ ಗಳಿಸಿ ಒಂದೇದು ಒಂದು ಕೆಲವೊಂದು ಜನ ಮುಸಲ್ಮಾನರ ಲೀಡ್ರ್ ಮಾತ್ರ ಅದನ್ನು ಬಡ್ರ ಮುಸಲ್ಮಾನರ ಭೂಮಿಗೋಸ್ಕರ ತಿಂದಾರ ಹಿಂದೂಗಳದ್ದು ಮಠ ಮಂದಿರ ತಿಂದಾರ ಒಂದು ವ್ಯವಸ್ಥಿತದ ಮಾಪಿ ಇರೋದು ಮಾಪಿ ಇರೋದ್ರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದು ಬರೀ ಬಾ ಕರ್ನಾಟಕದ ಬರೆದ ಒಂದು ಕೆಲವೊಂದು ಭಾಗದಲ್ಲಿ ಮಾತ್ರ ಇದು ಹೋರಾಟ ಇದು ಸೋಪ್ನ ಅನ್ಯಾಯ ತೆಗಬಾಡ್ರಿ ಕಾಶ್ಮೀರ ಇರೋದು ಕನ್ಯಾಕುಮಾರಿಯವರಿಗೆ ಹಿಡಿದು ಕಲ್ಕತ್ತವರಿಗೆ ಇಡೀ ದೇಶದ ಮೂಲೆ ಮೂಲೆಗೆ ಒಪ್ಪಿ ಒಪ್ಪ ಒಪ್ಪಿನಿಂದ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ ಮಠ ಮಂದಿರಿಗೆ ಮತ್ತೆಲ್ಲ ಇವತ್ತು ಎಲ್ಲ ಕ ನಮ್ಗೆ ಆಗುವಂಥ ಈ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗ್ಬೇಕಂತ ಈಗ ಹೋರಾಟ ಮಾಡಿದ್ದೀವಿ ಮತ್ತು ಈಗ ಎರಡನೇ ಹಂತದ ಪ್ರಾರಂಭ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸಹ ತಾಲೂಕು ಮಟ್ಟದ ಸಹಿತ ಎಲ್ಲೆಲ್ಲಿ ತ್ರ ಅವ್ರಿಗೆ ಅನಾಹುತದಲ್ಲಿ ಸಂಪೂರ್ಣವಾಗಿ ಅವ್ರ ಬೆಂಬಲಿಗ ನಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಳ್ ಕಾನೂನ ಬಗ್ಗೆ ನಾವು ನಾಳೆ ಡೆಲ್ಲಿ ಮೈ ಡೆಲ್ಲಿಗೆ ಹೋಗಿ ಇನ್ನೂ ನಮ್ಮ ಲಿಂಬಾವಳಿಯವರಲ್ಲಿ ಮ್ಯಾಲಿನಲ್ಲಿ ಮಾತಾಡಿದ್ರೆ ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧವನ್ನು ವರದಿ ಸಿದ್ಧಪಡಿಸಿ ನಾವು ಏನು ಮುಂದಿನ ದಿನದಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವು ಎಲ್ಲ ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ ದಿಲ್ಲಿಯಲ್ಲಿ ನಾವು ಯಾರ್ಯಾರು ಭೇಟಿಯಾಗಿ ನಾವು ಅದು ವರದಿ ಕೊಡ್ಬೇಕು ಅಂತ ನಾಳೆ ತಿಳಿಸ್ತಿತ್ತು ನಮಗೆ ಯಾಕಂದರೆ ಈ ಕರಾಳ ಕಾನೂನು ರದ್ದು ಆಗಬೇಕು ಮತ್ತು ಇದು ಪೂರ್ವ ಪ್ರಮಾಣ ಜ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ವ ಪ್ರವಾಸ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಪ್ರವೃತ್ತ ದೊಡ್ಡ ಸಹ ಒಂದು ಸಮಾವೇಶ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೀವಿ ಇವತ್ತು ಉದಯವಾಣಿಯಲ್ಲಿ ಒಂದು ಆಟಿಕೆ ಬರ್ತವೆ ಒಳಗೆ ನಮ್ದು ನಮ್ಮ ಪೋಟೋ ಹಾಕಿ ಬರ್ತಾರ ಐದರ ಹತ್ತು ಲಕ್ಷ ಅದ ಹತ್ತು ಲಕ್ಷ ಕೊಡಿಸ್ತು ನಾವು ಹತ್ತು ಲಕ್ಷ ಜಾಸ್ತಿ ಕೊಡುತ್ತೆ ಕಡಿಮೆ ಕೊಡಿಸೋಲ್ಲ ಕುಡಿಸೋಲ್ಲ ಒಂದು ಅದನ್ನು ನಾವು ಬಾರು ನಾವು ಉಗ್ರ ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ನಾವು ಎಷ್ಟು ನಾವು ನಮ್ಮ ಟೀಮ್ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚು ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತೆಯಿಂದ ನಾವು ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ನಾವು ಸಹ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತನಾಗ ಕೂಡಿಸಿ ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದದು ನಾವು ಯಾಕಂದ್ರೆ ನಾ ಒಬ್ಬನೇ ಮಾಡ್ಬೋದು ರಮೇಶ್ ಜಾರಕೋಳಿ ಪಶ್ಚಿಮ ಪಾಟ್ಲಿ ಹತ್ತು ಮಾಡ್ಬೋದು ಅವರು ಮಾಡ್ಬೋದು ಲಿಂಬೋಳಿ ಮಾಡ್ಬೋದು ಇನ್ನು ಅನೇಕರು ಎಲ್ಲ ತಾಕತ್ತೆ ಆದ್ರೂ ಸರ್ವಾಧಿಕಾರಕ್ಕ ಮತ್ತೊಬ್ಬ ನನ್ನ ಪೂಜೆ ತಂದೆ ಪೂಜ ಮಗ ಹಾಕ ಮಾಡ್ರೆ ಅದೇನಾರು ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜೆ ತಂದೆ ಪೂಜೆ ಮಗ ಹಾಕಿ ಕುಂತ ಅದಕ್ಕೆ ನಾವು ನಮ್ಮಲ್ಲಿ ಒಂದು ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸೊ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡಬೇಕಂತ ಉದಾಹರಣೆ ಇದೆ ನಾ ನನ್ನ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಈ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೀವಿ ನಾ ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತು ಜನ ಕೂಡಿಸಿ ನಾವು ಯಾರಿಗೆ ಶಕ್ತಿಪ್ರದ ತೋರಿಸ್ತಿವಿ ಇಡೀ ನಮ್ಮ ಈ ಒಫ್ ಇರೋ ಇರೋ ಹೋರಾಟಗಾರರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಅನ್ನುವಂಥ ಕೆಟ್ಟ ದ್ರೋ ಒಂದು ಟೀಮ್ ಇದೆ ನಮ್ಮಲ್ಲಿ ಅವ್ರ ಹೆಸರು ನಾವು ತಗೋದಿಲ್ಲ ಅವ್ರಿಗೆ ನಾವು ಯಾವುದೇ ಥರದ್ದು ಉದ್ದೇಶ ಇಲ್ಲ ನಾವು ಏನು ಮಂತ್ರಿ ಆಗಬೇಕು ಯತ್ನ ಅವ್ರ ಮುಖ್ಯಮಂತ್ರಿ ಆಗಬೇಕು ಕುಮಾರ್ ಮಗ ಅಧ್ಯಕ್ಷ ಆಗಬೇಕಂತ ನಮ್ಮ ಇದರಲ್ಲೇ ಇಲ್ಲ ನಾವು ವಫದಲ್ಲಿ ರೈತರಿಗೆ ಅಣ್ಣ ನಾವು ಹೋರಾಡತು ಇದನ್ನು ನಮ್ಮ ಹೋರಾಟ ಯಾರ್ದೋ ವಿರುದ್ಧ ಯಾರೋ ಪರವಾಗಿ ಏನೋ ಸ್ವಾರ್ಥಗೋಸ್ಕರ ಬಿಂಬಿಸೋಕೆ ಪ್ರಯತ್ನ ಮಾಡಿದ್ರೆ ನಾವು ನೇರವಾಗಿ ಹೇಳ್ತಿಲ್ಲ ಇದರಲ್ಲಿ ನಮ್ಮದು ಏನೂ ಸ್ವಾರ್ಥ ಇಲ್ಲ ಈ ಒಫ್ ಹೋರಾಟಕ್ಕೆ ನಾನು ದೊಡ್ಡ ಪ್ರಮಾಣ ಮಾಡಿ ನಾವು ಬೆಳಗಾವಿ ಜಿಲ್ಲೆಯಿಂದ ಒಂದು ಲಕ್ಷಕ್ಕೆ ಹೆಚ್ಚು ಜನ ನಾವು ಇದಕ್ಕೆ ಹೋಗೋದು ಅದಕ್ಕೆ ದಾವಣಗೆರೆಗೆ ಎಲ್ಲ ವಾಹನ ಸೌಕರ್ಯನ ಮಾಡ್ತೀವಿ ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು ಒಂದು ಲಕ್ಷ ಹೋಗಬೇಕು ಇಡೀ ಕರ್ನಾಟಕ ರಾಜ್ಯದಿಂದ ಹತ್ತರಿಂದ ಹತ್ತೈದು ಜನ ಲಕ್ಷ ಕೂಡಿ ಒಂದು ಉಗ್ರರು ಹೋರಾಟ ಮಾಡಿ ನಮ್ಮ ಇಡೀ ಕಾಂಗ್ರೆಸ್ ಇದಲ್ಲ ಕರ್ನಾಟಕದಲ್ಲಿ ಒಪ್ಪದ ಮಾಸ್ಟರ್ ಮೈಂಡ್ ಇಲ್ಲಿ ಕರ್ನಾಟಕದಲ್ಲಿದೆ ಅವ್ರು ಕಣ್ತಿರ್ಲಿಕ್ಕೆ ನಾವು ದಾವಣಗೆರೆ ಸಮಾವೇಶ ಮಾಡೋದದೆ ಮತ್ತು ಇನ್ನೂ ಅನೇಕರು ಭಾಳ ಭಾಷೆ ಮಾಡೋದಾರ ಭಾಳಷ್ಟು ಇನ್ನೂ ಎಲ್ಲ ವೇದಿಕೆ ಮಾಡಿದಂಥ ಇವತ್ತು ಕೊನೆ ಇವತ್ತು ಹೊಣೆ ಹಂತದ ಮ ಕೊನೆ ಇರುವುದೇ ಎಲ್ಲರೂ ಭಾಷೆ ಮಾಡಬೇಕು ಯಾಕಂದರೆ ರಾಜಧಿ ಕೆಲವೊಂದು ಜನ ಮಾಡಿಲ್ಲ ಕೆಲವು ಮಾಡಿಲ್ಲ ಜಾಸ್ತಿ ಮಾತಾಡೋದಲ್ಲ ಈ ಒಫ್ ಹೋರಾಟ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆ ಯಾಕಂದ್ರೆ ಹೋರಾಟ ಮಾಡಿದಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಎಲ್ಲ ಕಿತ್ತು ಚೆನ್ನಾಗಿರ್ಬೋದು ಸಂಗ್ರಹಣ ಇರ್ಬೋದು ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರೆ ಈಗ ದೇಶಿಕ ಅನಾಹುತ ಮಂದಿ ಎಲ್ಲ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಈ ಕೈ ಜೋಡಿಸ್ಬೇಕು ಮತ್ತು ನಮ್ಮ ವಿರೋಧಿಗಳ ಒಂದು ಸುಳ್ಳು ಪ್ರಚಾರಕ್ಕೆ ಕೀ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಅಂತ ಇದರಲ್ಲಿ ಹೋರಾಟ ಮಾಡುವಂಥ ತೂಲನೆ ಮಾಡಬೇಕು ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ ಯಾರು ಸ್ವಾರ್ಥಕ್ಕೆ ಮನೆ ಹಾಕಿ ಅನ್ನೋ ನೋಡ್ಕೊಂಡು ಟಿ ವಿಯಲ್ಲಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಾವು ಭಾಳಷ್ಟು ಭಂಗ ತಲೆಗೆ ಪ್ರತಿ ಮಾಡ್ತಾರೆ ಅವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ ಯತ್ನಾಳ ನೇತೃತ್ವದಲ್ಲಿ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡುತ್ತೆ ಅದಕ್ಕೆಲ್ಲ ಗಟ್ಟಿಯಾಗಿ ಸಪೋರ್ಟ್ ಮಾಡೋದು ಹೇಳಿ ಯಾರು ಮಾತು